ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬೆಳ್ಳಂಬೆಳಗ್ಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಕಳೆದ 2 ತಿಂಗಳಿಂದ ನಿಮ್ಮ ಖಾತೆಗಳಿಗೆ ಹಣ ಸರಿಯಾಗಿ ಜಮಾ ಆಗ್ತಾ ಇಲ್ಲ. 3 ತಿಂಗಳ ಹಣ ಆದ್ರೂ ಪೆಂಡಿಂಗ್ ಉಳಿದಿದೆ. ಸೊ ಇಂತಹ ಒಂದು ಪ್ರಶ್ನೆಯನ್ನ ಇಲ್ಲಿ ಸರ್ಕಾರದ ಮುಂದೆ, ಅಂದ್ರೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮುಂದೆ ಇಲ್ಲಿ ಮಾಧ್ಯಮದವರು ಮಾಹಿತಿಯನ್ನ ಇಟ್ಟಾಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಬಿಗ್ ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ ನೇರವಾಗಿ ನಾನು ಹೇಳೋದಾದ್ರೆ, 21ನೇ ಕಂತಿನ ಹಣ ನಾನು ಸದ್ಯಕ್ಕೆ ರಿಲೀಸ್ ಮಾಡಿ ಕೊಡ್ತಾ ಇದ್ದೀನಿ. ಸೊ ಈಗಾಗಲೇ 2500 ಕೋಟಿ ಫಂಡ್ ರಿಲೀಸ್ ಆಗಿದೆ. ಗ್ರಾಮ ಪಂಚಾಯತಿಗೆ ಏನು ಹೋಗಿತ್ತಲ್ಲ, ಅದು ಅಲ್ಲಿ ಒಂದು ಸ್ವಲ್ಪ ತಡವಾಗಿತ್ತು, ಅಲ್ಲಿ ಏನಾದರೂ ದೋಷ ಆಗಿತ್ತು, ಹಾಗಾಗಿ ಒಂದು ಸ್ವಲ್ಪ ತಡ ಆಗಿತ್ತು. ಇನ್ನು ನಿಮ್ಮ ಮೇಲೆ ನಿಮ್ಮ ಖಾತೆಗಳಿಗೆ ಜಮಾ ಆಗೋದು ಏನು ಪೆಂಡಿಂಗ್ ಉಳಿಸೋದಿಲ್ಲ, ನಾವು ಸ್ಪೀಡಾಗಿ ಹಣ ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ. ಈಗ ಸದ್ಯದೇ 2000 ಮತ್ತು 2000 4000 ಹಣದ ಬಗ್ಗೆ ಮಾತುಕತೆಯನ್ನ ಮಾಡಿದ್ದಾರೆ. ಹಾಗಾದ್ರೆ 21 ಮತ್ತು 22ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿದೆ. ಈಗ ಸದ್ಯದಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಲಿದೆ ಅಂತಕ್ಕಂಥ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಕಳೆದ 2 ತಿಂಗಳಿಂದ ಅಥವಾ 1.5 ತಿಂಗಳಿಂದಾದರೂ ಹಣ ಸರಿಯಾಗಿ ಜಮಾ ಆಗಿದ್ದಿಲ್ಲ. ಹಾಗಾಗಿ ಈಗ 2 ತಿಂಗಳ ಹಣವನ್ನು ಒಟ್ಟಿಗೆ ನಾನು ರಿಲೀಸ್ ಮಾಡಿ ಕೊಡ್ತಾ ಇದ್ದೀನಿ ಅಂತಕ್ಕಂತಹ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಲಿದೆ ಈ ಎಲ್ಲ ವಿಷಯವನ್ನ ನಾವು ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಲ್ವಾ ನೀವು, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಪ್ರತಿಯೊಂದು ಮಾಹಿತಿಗಳನ್ನ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಸಾಕಷ್ಟು ಸ್ಕೀಮ್ಸ್ಗಳಿದ್ದಾವೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತಲ್ಲಿ ಸಂಬಂಧಪಟ್ಟಂತಹ ಎಲ್ಲ ನಿಮಗೆ ಸಂಬಂಧ ಬರುವಂತಹ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋದಾದ್ರೆ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗ ಕಳೆದ 2-3 ಸಾರಿ ಆಯ್ತು ಈಗ ಅಪ್ಡೇಟ್ ಅನ್ನ ಕೊಡ್ತಾನೆ ಇದ್ದಾರೆ, ಆದ್ರೆ ಸರಿಯಾಗಿ ಹಣ ಜಮಾ ಮಾಡಿಲ್ಲ. ಈಗ ಮೊನ್ನೆನೂ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು, ಗ್ರಾಮ ಪಂಚಾಯತಿಗೆ ಹೋಗಿತ್ತು, ಇನ್ನೇನು ನಿಮಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಅವಾಗ ಕೂಡ ಸರಿಯಾಗಿ ಜಮಾ ಮಾಡಲಿಲ್ಲ. ಇನ್ನು ಒಂದು ಗುಡ್ ನ್ಯೂಸ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, 3 ತಿಂಗಳಿಗೊಮ್ಮೆ ಹಣ ಜಮಾ ಆಗತ್ತೆ ಅಂತ ಸಾಕಷ್ಟು ಸಚಿವರು ಹೇಳ್ತಾ ಇದ್ರು. ಗೃಹಲಕ್ಷ್ಮಿ ಪ್ರತಿ ತಿಂಗಳು ಕೊಡ್ತಾ ಹೋದ್ರೆ ಆರ್ಥಿಕ ಪರಿಸ್ಥಿತಿ ಎಲ್ಲವೂ ಕೂಡ ನಾವು ನೋಡ್ಬೇಕಾಗತ್ತೆ, ಹಣವನ್ನು ಹೊಂದಾಣಿಕೆ ಮಾಡ್ಬೇಕಾಗತ್ತೆ, ಹಾಗಾಗಿ 3 ತಿಂಗಳಿಗೊಮ್ಮೆ ಕೊಡ್ತೀವಿ ಅಂತಕ್ಕಂತಹ ಸಾಕಷ್ಟು ಸಚಿವರು ಹೇಳಿಕೆ ಕೊಡ್ತಾ ಇದ್ರು. ಆದ್ರೆ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅಪ್ಡೇಟ್ ಅನ್ನ ಕೊಡ್ತಾರೆ, ಆ ರೀತಿ ಏನೂ ಇಲ್ಲ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಜಮಾ ಆಗೇ ಆಗತ್ತೆ. ಇದೇನು 3 ತಿಂಗಳಿಗೆ ಅಂತಾರಲ್ಲ, ಅದೇನಿಲ್ಲ, ಪ್ರತಿ ತಿಂಗಳು ಕೂಡ ನಾವು ಎಲೆಕ್ಷನ್ ಪೂರ್ವವಾಗಿಯೇ ಹೇಳಿದೀವಿ, ಪ್ರತಿ ತಿಂಗಳು ಕೂಡ ಕೊಡ್ತೇವೆ ಅಂತ ಹೇಳಿದೀವಿ. ಹಾಗೆ ಪ್ರತಿ ತಿಂಗಳು ಕೂಡ ನಿಮಗೆ ಜಮಾ ಮಾಡ್ತಕ್ಕಂತಹ ನಾವು ಕೆಲಸ ಮಾಡ್ತೀವಿ, ಇದರಲ್ಲೇನು ಸಂಶಯ ಬೇಡ. ಎಲ್ಲ ಮಹಿಳೆಯರಿಗೆ ನಿಮ್ಮ ನಿಮ್ಮ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅಂತಕ್ಕಂಥದ್ದನ್ನ ಮಾಧ್ಯಮದ ಮುಖಾಂತರ ತಿಳಿಸಲಾಗಿದೆ. ಹಾಗಾದ್ರೆ ಈಗಾಗಲೇ ಜಮಾ ಆಗಿ ಕ್ಲಿಯರ್ ಆಗ್ಬೇಕಾಗಿತ್ತು, ಯಾಕೆ ಇಷ್ಟೊಂದು ತಡ ಆಗ್ತಾ ಇದೆ ಅಂದ್ರೆ ಹಣವನ್ನ ಹೊಂದಾಣಿಕೆ ಮಾಡ್ತಾ ಇದ್ದಾರೆ. ಹೌದು, ಈಗ ಕಳೆದ ಮಾರ್ಚ್ನಲ್ಲಿ ಕೂಡ ನೋಡ್ಬೋದು ನೀವು, ಸಾಕಷ್ಟು 2 ತಿಂಗಳಾದ್ರೂ ಪೆಂಡಿಂಗ್ ಉಳಿದಿತ್ತು. ಯಾಕಂದ್ರೆ ಅಲ್ಲಿ ಕೂಡ ಹಣವನ್ನು ಹೊಂದಾಣಿಕೆ ಮಾಡಬೇಕಾಗಿತ್ತು. ಅಲ್ಲಿ ಹೊಸ ಬಜೆಟ್ ಕೂಡ ಪ್ರಾರಂಭವಾಗಿತ್ತು. ಏಪ್ರಿಲ್ನಲ್ಲಿ 51,000 ಕೋಟಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗಾಗಿ ಮೀಸಲಿಡಲಾಗಿತ್ತು. ಆ ಕಾರಣಕ್ಕಾಗಿ ಇಲ್ಲಿ ಡಿಲೇ ಆಗಿತ್ತು. ಇಲ್ಲಿ ಕೂಡ ಏನಾದರೂ ಗ್ರಾಮ ಪಂಚಾಯತಿಗೆ ಹೋಗಿರುವಂತಹ ಕಾರಣಕ್ಕಾಗಿ ದೋಷ ಆಗಿದೆ, ಒಂದು ಸ್ವಲ್ಪ ಡಿಲೇ ಆಗಿದೆ ಅಂತಕ್ಕಂತಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಇನ್ನಾದರೂ ಸ್ಪೀಡಾಗಿ ಜಮಾ ಮಾಡಬೇಕಲ್ವಾ ಅಂತ ಮಹಿಳೆಯರು ಇನ್ನೂ ಕೂಡ ಕೇಳ್ತಾರೆ. ಆದರೆ ಸರ್ಕಾರ ಈಗ ಸದ್ಯಕ್ಕೆ 21, 22ನೇ ಕಂತಿನ ಹಣ ಮಾತ್ರ ಕೊಡ್ತಾ ಇದೆ. ಈ ಜುಲೈ ತಿಂಗಳು ಕೂಡ ಮುಗಿದೋಯ್ತಂದ್ರೆ ಟೋಟಲಿ 4 ತಿಂಗಳ ಹಣವನ್ನ ಜಮಾ ಮಾಡಬೇಕಾಗತ್ತೆ. ಹಾಗೆ ಮುಂದೂಡ್ತಾ ಇದ್ದಾರೆ ಹೊರತು ಹಣವನ್ನ ಜಮಾ ಮಾಡ್ತಾ ಇಲ್ಲ. ಒಂದು ಸೈಡ್ ನೋಡೋದಾದ್ರೆ ಒಮ್ಮೆಲೆ ಸರ್ಕಾರಕ್ಕೆ ಪ್ರೆಷರ್ ಬೀಳೋದು ಖಚಿತ. ಈಗಾಗಲೇ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು ನಿಜ. ಪ್ರತಿಭಟನೆಗಳು ಕೂಡ ನಡೆದ್ರು, ಅದರಲ್ಲೇನು ಸಂಶಯವಿಲ್ಲ. ಸೊ ಯಾವಾಗ ಪ್ರತಿಭಟನೆ ನಡೀತಾರೋ ಅವಾಗ ಮತ್ತಷ್ಟು ಸರ್ಕಾರ ಹಣ ಹಾಕಲೇಬೇಕಾಗತ್ತೆ. ಸದ್ಯದ ಪರಿಸ್ಥಿತಿ ನೋಡ್ರೆ ಸರ್ಕಾರ ಹಣ ಹೊಂದಾಣಿಕೆ ಮಾಡಾಗಿದೆ. 2,500 ಕೋಟಿ ಫಂಡ್ ಆದರೂ ನಿಮ್ಮ ಖಾತೆಗಳಿಗೆ ರಿಲೀಸ್ ಆಗಲಿದೆ ಅಂತಕ್ಕಂತಹ ಭರವಸೆಯನ್ನ ಈಗ ಕೊಟ್ಟಾಗಿದೆ. ಈ 2,500 ಕೋಟಿ ಅಂದ್ರೆ ಒಂದು ಕಂತಿನ ಹಣ ಕ್ಲಿಯರ್ ಆಗತ್ತೆ. ಇಲ್ಲಿ ಸುಮಾರು 5,000 ಕೋಟಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ರಿಲೀಸ್ ಆಗಿದೆ ಅಂತೆ. ಅಲ್ಲಿಂದ ನಿಮ್ಮ ಖಾತೆಗಳಿಗೆ DBT treasury ಮುಖಾಂತರ ಜಮಾ ಆಗೋದು ಬಾಕಿ ಇರತಕ್ಕಂಥದ್ದು. ಇನ್ನು ಯಾರ್ಯಾರು ಜಮಾ ಆಗ್ತಾ ಇಲ್ಲ ಅಂತ ಅನ್ಕೊಂಡಿದ್ರೆ ನಿಮಗೆ ಟ್ರಯಲ್ ಕೂಡ ಮಾಡಲಾಗಿದೆ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿ ನೋಡಲಾಗಿದೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಆಗಿಲ್ಲ. ಇನ್ನು ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಮಾಡೋದು ಮಾತ್ರ ಬಾಕಿ. ಅಷ್ಟು ಸರ್ಕಾರ ಮಾಡ್ತಾ ಇದೆ. ಹಾಗಾದ್ರೆ 16 ಜಿಲ್ಲೆಗಳಿಗೆ ಹಣ ಜಮಾ ಆಗಲಿದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿದೆ. ಬನ್ನಿ ಹಾಗಾದ್ರೆ ಯಾವ ಜಿಲ್ಲೆಗಳಂತ ನೋಡೋಣ. ಇಲ್ಲಿ ನೋಡಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಾಮರಾಜನಗರ, ಉತ್ತರ ಕನ್ನಡ, ಅದೇ ರೀತಿಯಾಗಿ ಚಿಕ್ಕಮಗಳೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗಲಿದೆ. ಸೊ ವೀಕ್ಷಕರೇ, ಇಲ್ಲಿ ಇದಷ್ಟೇ ಅಲ್ಲ, ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿಯನ್ನ ಕೂಡ ನಿಮ್ಮ ಮುಂದೆ ಇಡಬೇಕಾಗಿದೆ. ಹೌದು, ಬಹಳ ಮುಖ್ಯವಾದ ಮಾಹಿತಿ ಒಂದು ನಿಮಗೆ ಇಲ್ಲಿ ಸಂತೋಷ್ ಲಾಡ್ ಅವರು ಕೊಟ್ಟಿದ್ದಾರೆ, ಕಾರ್ಮಿಕ ಇಲಾಖೆಯ ಸಚಿವರು. ಸೊ ಅವರು ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದ್ದಿದ್ದೆ ಆದರೆ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಯಾಕಂದರೆ ಲೇಬರ್ ಕಾರ್ಡಲ್ಲಿ ಸಾಕಷ್ಟು ಸ್ಕೀಮ್ಸ್ಗಳಿದ್ದಾವೆ, ಅದನ್ನು ಪಡ್ಕೊಳ್ತಾ ಇರ್ತೀರಿ, ನಿಮಗೆ ಅದಕ್ಕೋಸ್ಕರ ಗೃಹಲಕ್ಷ್ಮಿ ಹಣ ನಾವು ಕೊಡೋದಿಲ್ಲ ಅಂತ ಒಂದು ಮಾಧ್ಯಮದಲ್ಲಿ ಸ್ಪಷ್ಟನೆಯನ್ನು ಕೊಡ್ತಾರೆ. ಇದಕ್ಕೋಸ್ಕರ ಲೇಬರ್ ಕಾರ್ಡ್ ಇದ್ದವರು ಕೂಡ ಸಾಕಷ್ಟು ಜನ ಇಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಯಾಕೆ ಹೀಗೆ, ಯಾಕೆ ನಮ್ಮ ಹತ್ರ BPL ration card ಇದೆ, APL ration card ಇದೆ, ಹಾಗಾದರೆ ನಮಗೆ ಜಮಾ ಆಗಬೇಕಲ್ವಾ ಅಂತ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಸೊ ಈ ಒಂದು ಪ್ರಶ್ನೆಯನ್ನ ಮಾಧ್ಯಮದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮುಂದೆನೂ ಕೂಡ ಇಡ್ತಾರೆ. ಯಾಕೆ ಸಂತೋಷ್ ಲಾಡ್ ಅವರು ಈ ರೀತಿ ಹೇಳಿದ್ರು? ಯಾಕಂದ್ರೆ ಅವ್ರ ಹತ್ರ BPL ಮತ್ತು APL ration card ಇದ್ದೇ ಇರುತ್ತೆ, ಯಾಕೆ ಅವ್ರಿಗೆ ಯಾಕೆ ಸಿಗೋದಿಲ್ಲ? ಈಗ BPL APL ಇದ್ರೆ ಮಾತ್ರ ಗೃಹಲಕ್ಷ್ಮಿ ಹಣ ಇದೆ, ಅವ್ರ ಹತ್ರ ಇದ್ರೂ ಸಹಿತ ಅವ್ರಿಗೆ ಹಣ ಜಮಾ ಆಗೋದಿಲ್ಲ ಅಂದ್ರೆ ಇದು ಯಾವ ಅರ್ಥ ಅಂತ ಕೇಳಿದಾಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಡ್ತಾರೆ. ಸೊ ನಾನು ಸಂತೋಷ್ ಲಾಡ್ ಅವರ ಹತ್ರ ಮಾತುಕತೆ ಮಾಡ್ತೀನಿ, ಇದರಲ್ಲಿ ಸಂಶಯ ಬೇಡ. ಗೃಹಲಕ್ಷ್ಮಿಯರಿಗೆ BPL ಮತ್ತು APL ration card ಇದ್ದಿದ್ದೇ ಆದರೆ ಡೆಫಿನೆಟ್ಲಿ ಜಮಾ ಆಗೇ ಆಗತ್ತೆ.
ಸೊ ಈಗಾಗಲೇ ಯಾರೇ ಹೇಳಿದ್ರು, ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ರೂಲ್ಸ್ ಇರತಕ್ಕಂಥದ್ದು BPL ಮತ್ತು APL ration card ಇದ್ದಂಥವ್ರಿಗೆ ನಾವು ಜಮಾ ಮಾಡ್ತೀವಿ. ಅದೇ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರಿಗೆ, GST pay ಮಾಡೋರಿಗೆ ಮಾತ್ರ ಹಣ ಜಮಾ ಮಾಡೋದಿಲ್ಲ. ಮತ್ತು BPL ಮತ್ತು APL ration ಕಾರ್ಡ್ಗೆ ಎಲಿಜಿಬಲ್ ಇಲ್ಲದಂಥವರಿಗೆ ಹಣ ಜಮಾ ಮಾಡೋದಿಲ್ಲ. ಇಷ್ಟು ಮಾತ್ರ ರೂಲ್ಸ್ ಇದೆ. ಅದನ್ನು ಹೊರತುಪಡಿಸಿ ಬೇರೆ ರೂಲ್ಸ್ಗಳನ್ನ ತಂದು ಅಥವಾ BPL APL ration card ಇದ್ರೂ ಸಹಿತ ನಾವು ಹಣ ಜಮಾ ಮಾಡೋದಿಲ್ಲ ಅಂತ ಏನು ಹೇಳೋದಿಲ್ಲ. ಸೊ ಯಾರ ಹತ್ರ BPL APL ration card ಇದೆ, ಅವ್ರ ಹತ್ರ ಲೇಬರ್ ಕಾರ್ಡ್ ಇದ್ರೂ ಸಹಿತ ಅವರಿಗೆ ಗೃಹಲಕ್ಷ್ಮಿ ಬರ್ತಾಳೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಫಲಾನುಭವಿಗಳು ಕೇಳ್ತಾ ಇದ್ರಿ. ಯಾಕಂದ್ರೆ ಬಡ ಜನರೇ ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ, ಬಡ ಜನರೇ ಒಂದು ಬಿಲ್ಡಿಂಗ್ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಈಗ ಲೇಬರ್ ಕಾರ್ಡ್ ಯಾರಿಗೆ ಸಿಗತ್ತಂದ್ರೆ ಒಂದು ಬಿಲ್ಡಿಂಗ್ನಲ್ಲಿ ಕಟ್ಟಡ ಕಾರ್ಮಿಕ ಇಲಾಖೆಯ ಕಾರ್ಡ್ ಅಂತ ಕರೀತಾರೆ. ಒಂದು ಬಿಲ್ಡಿಂಗ್ನಲ್ಲಿ ಯಾರು ಕೆಲಸ ಮಾಡ್ತಿರ್ತಾರೆ ಅವರು ಪ್ರತಿಯೊಬ್ಬರಿಗೂ ಕೂಡ ಈ ಲೇಬರ್ ಕಾರ್ಡ್ ಸಿಗತ್ತೆ. ಅಂದ್ರೆ ಈಗ ಗೌಂಡಿತನ ಆಗಿರಲಿ, ಸೆಂಟ್ರಿಂಗ್ ಆಗಿರಲಿ, ಲೈಟ್ ಫಿಟ್ಟಿಂಗ್ ಆಗಿರಲಿ, ಪೇಂಟಿಂಗ್ ಆಗಿರಲಿ, ಪ್ಲಂಬಿಂಗ್ ಆಗಿರಲಿ, ಅದೇ ರೀತಿಯಾಗಿ ಇನ್ನಿತರ ಕೆಲಸ ಕಾರ್ಯಗಳಾಗಿರಲಿ, ಬಡಿಗತನೂ ಕೂಡ ಬರುತ್ತೆ, ಸ್ಲೈಡಿಂಗ್ ವರ್ಕ್ ಕೂಡ ಬರುತ್ತೆ, ಮತ್ತು ಈಗ ಗ್ರಿಲ್ ವರ್ಕ್ ಕೂಡ ಬರುತ್ತೆ. ಸೊ ಎಲ್ಲವೂ ಕೂಡ ಈ ಒಂದು ಬಿಲ್ಡಿಂಗ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕಾರ್ಮಿಕ ಇಲಾಖೆ ಕಾರ್ಡು ಸಿಗತ್ತೆ. ಹಾಗಾಗಿ ಅವರು ಕೂಡ ಬಡವರಿರುವಂತಹ ಕಾರಣಕ್ಕಾಗಿ ಈ ಕೆಲಸ ಮಾಡ್ತಿರ್ತಾರೆ ಹೊರತು ಶ್ರೀಮಂತರಿರುವುದಕ್ಕೋಸ್ಕರ ಅಲ್ಲ. ಅಲ್ಲಿ ಕಾಂಟ್ರಾಕ್ಟರ್ ಇರ್ಬೋದು, ಅವರು ಅವ್ರ ಕೈ ತೆಳಗಿರುವಂತಹ ಎಲ್ಲ ಲೇಬರ್ಗಳು ಅವರೆಲ್ಲರೂ ಕೂಡ ಕಾರ್ಮಿಕರೇ. ಹಾಗಾಗಿ ಅವರಿಗೆ ಕಾರ್ಮಿಕ ಕಾರ್ಡ್ ಮಾಡಿಸ್ಕೊಳ್ಳಲಾಗಿರುತ್ತೆ. ಅದಕ್ಕೆ ಸಿಗ್ತಕ್ಕಂತಹ ಯೋಜನೆಗಳು ಸಪ್ರೇಟು. ಅಲ್ಲಿ ಕೂಡ ಸಾಕಷ್ಟು ಯೋಜನೆಗಳಿದಾವೆ. ಅಲ್ಲಿ ಈಗ ನೋಡಿ, ಯಾರು ಗರ್ಭಿಣಿಯರಿರ್ತಾರೆ ಅವ್ರಿಗೂ ಕೂಡ ಸಿಗ್ತದೆ, ಆಕ್ಸಿಡೆಂಟ್ ಆದರೆ ಅವ್ರಿಗೂ ಕೂಡ ಸಿಗ್ತದೆ. 5 ಲಕ್ಷದವರೆಗೂ ಕೂಡ ಸಹಾಯಧನ ಇದೆ ಇಲ್ಲಿ ಆಕ್ಸಿಡೆಂಟ್ ಆದರೆ. ಸೊ ಹಾಗಾಗಿ ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇದೆ. ಅದು ಈಗ ಸರ್ಕಾರ ಕೊಡ್ತಾ ಇಲ್ಲ ಅಷ್ಟೇ. ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ SSP ಮತ್ತು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಮಿಕ್ಸ್ ಮಾಡಿ 25,000 ಸ್ಕಾಲರ್ಶಿಪ್ವರೆಗೂ ಕೂಡ ಡಿಗ್ರಿ ವಿದ್ಯಾರ್ಥಿಗಳಿಗೆ 2 ವರ್ಷದ ಹಿಂದೆ ಸಿಕ್ಕಿದೆ. ಅಂದರೆ BJP ಸರ್ಕಾರ ಅಥವಾ ಹಿಂದಿನ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಸಿಕ್ಕಿದೆ. ಆದರೆ ಈಗ ಸರ್ಕಾರ ಅಷ್ಟೊಂದು ರಿಲೀಸ್ ಮಾಡಿಲ್ಲ ಹಣವನ್ನು. ಮುಂದಿನ ದಿನಗಳಲ್ಲಿ ಕಾಯ್ದು ನೋಡ್ಬೇಕು, ಏನಾದರೂ ಜಮಾ ಮಾಡಿದ್ರೆ ಮಾಡುತ್ತೆ, ಇಲ್ಲ ಎಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಹಾಕಿ ಅಲ್ಲೇ ಕ್ಲೋಸ್ ಮಾಡ್ತಾ ಇದೆ. ಬೇರೆ ಸ್ಕೀಮ್ಸ್ಗಳು ಅಷ್ಟೊಂದು ನಡೀತಾ ಇಲ್ಲ. ಈಗ ಪಿಂಚಣಿಯಲ್ಲಿ ಕೂಡ ಸಾಕಷ್ಟು ಡಿಲೇ ಆಗ್ತಾ ಇದೆ. ಸದ್ಯಕ್ಕೆ ನಿಮಗೆ ಗೃಹಲಕ್ಷ್ಮಿ ಹಣ ಸಿಗತ್ತೆ. ಲೇಬರ್ ಕಾರ್ಡ್ ಇದ್ರೂ ನಿಮ್ಮ ಹತ್ರ BPL APL ration card ಇದ್ದಿದ್ದೆ ಆದರೆ ಡೆಫಿನೆಟ್ಲಿ ಜಮಾ ಆಗತ್ತೆ. ಇಲ್ಲಿ ಕೂಡ ನೀವು ತಲೆ ಕೆಡಿಸುವಂಥ ಅವಶ್ಯಕತೆ ಇಲ್ಲ. ಸೊ ಇಷ್ಟು ನಿಮಗೆ ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.